ಡಿಸೆಂಬರ್ 5ನೇ ತಾರೀಕು ಹಾಸನ ಜಿಲ್ಲೆಯಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಆಯೋಜಿಸಲಾಗಿದೆ. ಶೋಷಿತ ಸಮುದಾಯ, ಅಹಿಂದ ವರ್ಗದವರೆಲ್ಲ ಸೇರಿ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಸಮಾವೇಶ ನಡೀತಾ ಇದೆ. ಈಗಾಗಲೇ ಹಾಸನದಲ್ಲಿ ಅಂತಿಮ ಸಿದ್ಧತೆ ಕೂಡ ಮುಗಿದಿದೆ. ಈ ಸಮಾವೇಶಕ್ಕೆ 5ರಿಂದ 8 ಲಕ್ಷ ಜನ ಬರಬಹುದು ಅನ್ನೋ ಒಂದು ನಿರೀಕ್ಷೆ ಈಗ ಕೇಳಿ ಬರ್ತಿರುವಂಥದ್ದು. ಮತ್ತು ಈ ಸಮಾವೇಶಕ್ಕೆ ಕಾಂಗ್ರೆಸ್ ಪಕ್ಷದವರೇ ಕೆಲವರು ಅಡ್ಡಗಾಲ ಆಗ್ತಾ ಇದ್ದಾರೆ ಅನ್ನೋ ಮಾತು ಕಳೆದ ಒಂದು ವಾರದಿಂದ ಕೇಳಿ ಬರ್ತಿತ್ತು. ಈ ಸಮಾವೇಶಕ್ಕೆ ಕಾಂಗ್ರೆಸ್ನ ಕೆಲವರು ಅಡ್ಡಗಾಲ ಆಗ್ತಾ ಇದ್ದಾರೆ, ಇದರ ಬಗ್ಗೆ AICCಗೆ ಪತ್ರ ಬರೆದಿದ್ದಾರೆ. ಈ ಸಮಾವೇಶವನ್ನು ನಿಲ್ಲಿಸಿ, ಸಮಾವೇಶ ಮಾಡುವ ಅಗತ್ಯವಿಲ್ಲ, ಪಕ್ಷದ ವತಿಯಿಂದ ಮಾಡಬೇಕು, ಮಾಡಂಗಿದ್ರೆ ಶೋಷಿತ ಸಮುದಾಯ ಅಂತ ಜಾತಿ ಸಂಘಟನೆ ಇಟ್ಕೊಂಡು ಯಾಕೆ ಮಾಡಬೇಕು, ಪಕ್ಷದ ವತಿಯಿಂದ ಮಾಡಲಿ ಅಂತ AICC ಹೇಳ್ಬಿಟ್ಟಿದೆ. ಹೀಗಾಗಿ ಕೊಕ್ಕೆ ಬೀಳತ್ತೆ ಅಂತೆಲ್ಲ ಸುದ್ದಿಯನ್ನು ಹಬ್ಬಿಸ್ತಾ ಇದ್ರು. ಆದರೆ ಇವತ್ತು Congress high command CM Siddaramaiah ಮತ್ತು DK Shivakumar ಅವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹಾಸನದಲ್ಲಿ ನಡೀತಿರುವಂತಹ ಸ್ವಾಭಿಮಾನಿ ಸಮಾವೇಶವನ್ನು ಮಾಡಿ, ಧೈರ್ಯವಾಗಿ ಮಾಡಿ, ಯಾವುದೇ ಆತಂಕ ಇಟ್ಕೋಬೇಡಿ, ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ, ಇದರಿಂದ ಪಕ್ಷಕ್ಕೆ ಒಳ್ಳೆಯದಾದರೆ ಸರಿ, ನೀವು ಮುನ್ನುಗ್ಗಿ ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿರೋದು ನಿಜಕ್ಕೂ ಇದು ಸಿದ್ದರಾಮಯ್ಯನವರ ಹಿತಶತ್ರುಗಳಿಗೆ ಬಹುದೊಡ್ಡ ಮುಖಭಂಗ ಅಂತ ಹೇಳ್ಬೋದು. ಈ ಹಿಂದೆ 2022ರಲ್ಲಿ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ನಡೆದಾಗಲೂ ಇದೇ ರೀತಿ ಕೊಕ್ಕೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟರು ಕೆಲವರು. ಪಕ್ಷದ ವತಿಯಿಂದ ಮಾಡಲಿ, ಒಬ್ಬ ವ್ಯಕ್ತಿಯ ಹುಟ್ಟುಹಬ್ಬನ ಈ ರೀತಿ ಯಾಕೆ ಮಾಡೋಕ್ಕೆ ಅವಕಾಶ ಕೊಡಬೇಕು, ಕಾಂಗ್ರೆಸ್ ಪಕ್ಷದಲ್ಲಿ ಇಂಥ ಇತಿಹಾಸನೇ ಇಲ್ಲ, ಯಾಕೆ ಹೊಸ ಇತಿಹಾಸವನ್ನು ಬರೀಬೇಕು, ಇಂಥದಕ್ಕೆಲ್ಲ ಅವಕಾಶ ಕೊಡಬೇಡಿ ಅಂತೆಲ್ಲ ಆಗಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಕಿವಿ ಚುಚ್ಚುವ ಕೆಲಸವನ್ನು ಮಾಡಿದ್ರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಶಕ್ತಿಯ ಅರಿವು ಇದ್ದಿದ್ದರಿಂದ ಆ ಸಮಾರಂಭಕ್ಕೆ ಕೊಕ್ಕೆ ಹಾಕಲಿಲ್ಲ. ಬದಲಾಗಿ ಆಗ ಎಲೆಕ್ಷನ್ ಟೈಮು ಕರ್ನಾಟಕದಲ್ಲಿ 23ಕ್ಕೆ ಎಲೆಕ್ಷನ್ ಬರಬೇಕಾಗಿತ್ತು. ಆಗಸ್ಟ್ ತಿಂಗಳಲ್ಲಿ ಈ ಸಮಾವೇಶ ನಡೆಯುತ್ತೆ. ನಾವೊಂದು ರೀತಿ ಎಲೆಕ್ಷನ್ಗೆ ತಯಾರಿಯನ್ನು ಆರಂಭಿಸ್ಬೋದು ಈ ಸಮಾವೇಶದಿಂದ. ಸಿದ್ದರಾಮಯ್ಯನವರು ಸಮಾವೇಶ ಮಾಡ್ತಾ ಇದ್ದಾರೆ ಅಂದರೆ ಲಕ್ಷಾಂತರ ಜನ ಖಂಡಿತ ಬರ್ತಾರೆ, ಈ ಸಮಾವೇಶ ಮಾಡಲಿ, ಯಾವುದಕ್ಕೂ ನಾವು ತೊಂದರೆ ಕೊಡಲ್ಲ, ಮಾಡಿ ಅಂತೇಳಿ ಆಗಲೂ ಕೂಡ ಸಿದ್ದರಾಮಯ್ಯನವರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟು ತಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡಿತ್ತು. ಅದಾದ ನಂತರ ಸಿದ್ದರಾಮೋತ್ಸವ ಆಗಸ್ಟ್ 3ನೇ ತಾರೀಕು ನಡೆಯುತ್ತೆ ದಾವಣಗೆರೆಯಲ್ಲಿ. ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಯಿತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಇಡೀ ದೇಶದಲ್ಲೇ ಒಬ್ಬ ರಾಜಕೀಯ ವ್ಯಕ್ತಿಯ ಹುಟ್ಟುಹಬ್ಬಕ್ಕೆ 15 ಲಕ್ಷ ಜನ ಸೇರಿದ್ದ ಇತಿಹಾಸವನ್ನು ಸಿದ್ದರಾಮಯ್ಯನವರು ಸೃಷ್ಟಿ ಮಾಡ್ತಾರೆ. ಸಿದ್ದರಾಮಯ್ಯನವರ ವಿರುದ್ಧ ಕಿಡಿಕಾರುವಂತಹ ಮಾಧ್ಯಮಗಳು, ಅವರ ವಿರುದ್ಧ ಪರೋಕ್ಷವಾಗಿ ಟೀಕೆ ಮಾಡುವಂತಹ ಮಾಧ್ಯಮಗಳೇ ಸಿದ್ದರಾಮೋತ್ಸವದ ಬಗ್ಗೆ ಸುದ್ದಿಯನ್ನು ಮಾಡ್ತವೆ. ಮತ್ತು ಆ ಸಮಾರಂಭಕ್ಕೆ ದುಡ್ಡು ಕೊಟ್ಟು ಜನರನ್ನು ಕರ್ಕೊಂಬಂದಿರಲಿಲ್ಲ, ಸ್ವಇಚ್ಛೆಯಿಂದ ಜನ ಬಂದಿದ್ದರು, ಸಿದ್ದರಾಮಯ್ಯನವ್ರಿಗೆ ಆ ಶಕ್ತಿ ಇದೆ ಅಂತೇಳಿ ಮಾಧ್ಯಮಗಳು ಕೂಡ ಸಿದ್ದರಾಮಯ್ಯನವರ ಬಗ್ಗೆ ಹಾಡಿ ಹೊಗಳುತ್ತಾರೆ. ಅದಾದ 2 ವರ್ಷಕ್ಕೆ ಮತ್ತೆ ಹಾಸನದಲ್ಲಿ ಅದೇ ಮಾದರಿನಲ್ಲಿ ಸಮಾವೇಶವನ್ನು ನಡೆಸಲಿಕ್ಕೆ ಈಗ ಸಿದ್ದರಾಮಯ್ಯನವರು ತಯಾರಿಯನ್ನು ಆರಂಭಿಸಿರೋದು. ಈಗ ಮೂಡ ಹಗರಣದ ವಿಚಾರದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ JDS ಮತ್ತು BJP ನಾಯಕರು ರಾಜೀನಾಮೆ ಕೊಡಲೇಬೇಕು, ಸಿದ್ದರಾಮಯ್ಯನವ್ರ ವರ್ಚಸ್ ಕುಂದೋಗಿದೆ, ಅವರು ಜನಪ್ರಿಯ ನಾಯಕರಲ್ಲ, ಈಗ ಜನ ಬೆಂಬಲ ಇಲ್ಲ ಅವ್ರಿಗೆ, ಜನ ಅವರು ಮುಖ್ಯಮಂತ್ರಿ ಆಗಿರೋದೇ ಬೇಡ ಅಂತ ಕಾಯ್ತಾ ಇದ್ದಾರೆ ಅಂತೆಲ್ಲ ಟೀಕೆ ಮಾಡ್ತಾಯಿದ್ರು. ಆದರೆ ಉಪಚುನಾವಣೆಯ ರಿಸಲ್ಟ್ ಆ ಟೀಕೆಗೆ ಉತ್ತರವನ್ನು ಕೊಡ್ತು ಅಂತಾನೆ ಕಾಂಗ್ರೆಸ್ ನಾಯಕರು ಹೇಳ್ತಾ ಬಂದಿರೋದು. ಅದರ ಜೊತೆಗೆ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಮಾಡೋ ಮೂಲಕ ಸೇಮ್ ದಾವಣಗೆರೆ ಸಿದ್ದರಾಮೋತ್ಸವ ಥರನೇ ಇಲ್ಲೂ ಜನ ಸೇರಿಬಿಟ್ರೆ ಆಗ ಸಿದ್ದರಾಮಯ್ಯನವರು ಮತ್ತಷ್ಟು ಪ್ರಬಲ ನಾಯಕರಾಗಿ ಗುರುತಿಸ್ಕೋತಾರೆ ಮತ್ತು ಹೈಕಮಾಂಡ್ ಕೂಡ ಸಿದ್ದು ತಂಟೆಗೆ ಬರೋದೇ ಬೇಡ, ಇನ್ನೂ ಅವ್ರ ತಂಟೆಗೆ ನಾವು ಹೋಗೋದೇ ಬೇಡ ಅನ್ನೋ ತೀರ್ಮಾನಕ್ಕೆ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಈ ವಿಚಾರ ಗೊತ್ತಿರೋದ್ರಿಂದನೇ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಸ್ವಾಭಿಮಾನಿ ಸಮಾವೇಶವನ್ನು ಮಾಡಬಹುದು ಅಂತೇಳಿ ಗ್ರೀನ್ ಸಿಗ್ನಲ್ ಕೊಟ್ಟಿರೋದು. ಈಗ ಹೈಕಮಾಂಡ್ನಿಂದನೇ ಗ್ರೀನ್ ಸಿಗ್ನಲ್ ಸಿಕ್ಕಿರೋದ್ರಿಂದ ಸಿದ್ದು ಆ್ಯಂಡ್ ಟೀಮ್ ಹಾಸನದ ಸ್ವಾಭಿಮಾನಿ ಸಮಾವೇಶವನ್ನು ಭರ್ಜರಿ ಯಶಸ್ಸು ಮಾಡಬೇಕು, ಸಾಧ್ಯವಾದರೆ 10 ಲಕ್ಷ ಜನ ಸೇರಿದ್ರೂ ಪರವಾಗಿಲ್ಲ, ಆ ರೀತಿ ನಾವು ಸಮಾವೇಶವನ್ನು ಆಯೋಜನೆ ಮಾಡಬೇಕು ಅಂತೇಳಿ ಈಗ ಟೊಂಕ ಕಟ್ಟಿ ನಿಂತಿದ್ದಾರೆ. ಈಗ ಹೈಕಮಾಂಡ್ನಿಂದಲೇ ಸಿದ್ದರಾಮಯ್ಯನವರಿಗೆ ಬೃಹತ್ ಬೆಂಬಲ ಘೋಷಣೆ ಮಾಡಿರೋದ್ರಿಂದ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಸಿದ್ದು ವಿರೋಧಿಗಳು ಗಪ್ಚುಪ್ ಆಗಿದ್ದಾರೆ.